ಜ್ಯೋತಿರ್ಗಮಯ ಮೃತೋರ್ಮಾ ಮೃತ್ಯುಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸತ್ಯಜಾತವೇದೋ ಪತ್ನಂ ನರಕಂ ಮಮ ಪಶೋಗತ್ಯಮತ್ಯಮಾವಹ ದೇವನಂ ಚ ಮಾನೋಹಂ ಜಯತ್ಯಾತವೇದೋ ಕಾಮಸ್तं ಪುರುಷಂ ಜಗದೋ ಅಭಿಪ್ರತಗ್ನ ಆದೇತ್ಯಾ ಮಾ ಪರಿಪಾಲಯ ಇತಿ ದೀಪಂ ಪ್ರಜ್ವಾಳ್ಯ.
Hello hello.
ವರುಣೋ ಧ್ರುವಂ ದೇವಾ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯದ ಧ್ರುವಂ.
ನಕ್ಷತ್ರಾಣಾಂ ಚತುರ್ವಿಂಶತಿಃ ದೇವೇಭ್ಯಃ ದೀರ್ಘಮಾಯುಃ.
ತೌ ದೇವೇಭ್ಯೋ ದೀರ್ಘಮಾಯುಃ.
ಧನಂ ಧಾನ್ಯಂ ಪಶುಂ ಭೋಗೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ರಾಜೀರಂಗೇಣ ಪೂರ್ಣಸರ್ವಾರೋಗ್ಯತಾ ಸಿದ್ಧಿರಸ್ತು.
ಧಾರ್ಮಿಕ ವಿಚಾರಗಳನ್ನ ಇಡೀ ಅಖಂಡ ಭಾರತದಾದ್ಯಂತ ನಮಗೆ ತಲುಪತಕ್ಕಂಥ ಧಾರ್ಮಿಕ ರಾಯಭಾರಿಗಳು ಅಂತ ಏನು ಕರೆಯಲ್ಪಡ್ತೀವಿ, ತಮ್ಮಗಳ ನಿಸ್ವಾರ್ಥ ನಿಷ್ಪಕ್ಷವಾದಂಥ ಸೇವೆ ನಮಗೆಲ್ಲರೂ ಕೂಡ ಆಶೀರ್ವಾದ ರೀತಿಯಲ್ಲಿ ಪ್ರತಿನಿತ್ಯ ನಮಗೆ ಇಡೀ ಜೀವ ಸಂಕುಲಗಳಿಗೆ, ವಿಶೇಷವಾಗಿ ಮನುಕುಲಕ್ಕೆ ತಮ್ಮ ಆಶೀರ್ವಚನ ನೀಡ್ತಾ ಇರ್ತೀರಿ. ನಮ್ಗಳಿಗೆ ನೆಮ್ಮದಿ, ಒಂದು ಸಹಬಾಳ್ವೆ, ಸೋದರತ್ವ, ಭಕ್ತಿ ಭಾವದ ರೂಪದಲ್ಲಿ ಭಾರತದಲ್ಲಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ನೇರ ಕಾರಣ ತಮ್ಮೆಲ್ಲರ ಆಶೀರ್ವಚನದಂತ ಅರ್ಚಕ ಮಹಾನಗರಿ. ಆರ್ಥಿಕವಾಗಿ ಅಂತ ಸಂಪನ್ಮೂಲಗಳ ಒಂದು ಹೊಂದಿರದೇ ಇದ್ರು ಕೂಡ, ಎಷ್ಟೇ ಸಿರಿವಂತರಾದ್ರೂ ಕೂಡ, ಎಷ್ಟೇ ಶ್ರೀಮಂತರಾದ್ರೂ ಕೂಡ ದೇವಾಲಯಗಳಿಗೆ, ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ದೇವರ ಆಶೀರ್ವಾದ ಪಡೆಯಲಿಕ್ಕೆ ತಮ್ಮ ಒಂದು ದೊಡ್ಡ ಮಟ್ಟದ ಸಹಕಾರ ಏನಾಯಿತು, ಅದು ಹೃದಯ ವೈಶಾಲ್ಯ ಇರ್ತಕ್ಕಂಥ, ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ದೊಡ್ಡ ಮಟ್ಟದ ಒಂದು ತ್ಯಾಗ ಮತ್ತು ಸಮರ್ಪಣೆ ಮಾಡಿರ್ತಕ್ಕಂಥ ತಮ್ಮಗಳ ಒಂದು ಸೇವೆ ಶ್ಲಾಘನೀಯ ಮತ್ತು ನಿರಂತರ.
ಈ ಒಂದು ದಿನ
ಕೋಲಾರ ಜಿಲ್ಲಾ ಮುಜರಾಯಿ ಕೋಲಾರ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘದ ವತಿಯಿಂದ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಂದರ್ಭದಲ್ಲಿ ಮಾನ್ಯ ಉಪ ಜಿಲ್ಲಾಧಿಕಾರಿಗಳಾದ ಉಪ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ ಅವರು ಹಾಗೂ ಸಿ ಎಂ ಆರ್ ಶ್ರೀನಾಥ್ ಅವರು, ರಾಜಕೀಯ ಮುಖಂಡರನ್ನ ವಿಶೇಷವಾಗಿ ಮತ್ತು ನಮ್ಮ ಮುಜರಾಯಿ ಅಧಿಕಾರಿಗಳ ಮುಜರಾಯಿ ತಹಸೀಲ್ದಾರ್ ಅವರಾದ ಶ್ರೀನಿವಾಸ ರೆಡ್ಡಿಯವರು, ಸೆಲ್ವಮಣಿಯವರು, ಪದ್ಮಾ ಮೇಡಮ್ ಅವರು ಮತ್ತು ಇತರೆ ಮುಜರಾಯಿ ಅಧಿಕಾರಿಗಳನ್ನು ಈ ಸಭೆಗೆ ಆಹ್ವಾನಿಸಿ ಮತ್ತು ಈ ಸಭೆ ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ ಮಾಡುತ್ತಾ, ಈ ಒಂದು ನಮ್ಮ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಸಮಸ್ಯೆಗಳಿಗೆ ಆಗು ಹೋಗುಗಳಿಗೆ ಸ್ಪಂದಿಸಬೇಕಂತೂ ವಿನೋದಗಳನ್ನು ನೀಡುತ್ತಾ, ತದನಂತರ ನಮಗೆ ಈ ಅರ್ಚಕರ ಒಂದು ತಸ್ತಿಕ್ ಪಾವತಿ ಆಗ್ತಾ ಇರೋ ಬಗ್ಗೆ, ತಸ್ತಿಕ್ ಅಂದರೆ ನಮಗೆ ಪೂಜಾ ಕೈಂಕರ್ಯಗಳು ಮಾತ್ರ ಹೊರತು ವೇತನ ಅಲ್ಲ. ಆದ್ದರಿಂದ ಆ ಒಂದು ವಿಷಯದ ಬಗ್ಗೆ ಈಗ ಮಾನ್ಯ ಸರ್ಕಾರ, ಘನ ಸರ್ಕಾರವಾದ ಸರ್ಕಾರವು ಡಿ ಬಿ ಟಿ ಮುಖಾಂತರ ಪಾವತಿ ಮಾಡಬೇಕಂತ ಆದೇಶ ನೀಡಿರೋದ್ರಿಂದ ಆ ಡಿ ಬಿ ಟಿ ಪದ್ಧತಿ ನಮ್ಮ ತಾಲೂಕು ಹಳ್ಳಿಗಾಡುಗಳಲ್ಲಿರ್ತಕ್ಕಂಥ ಅರ್ಚಕರಿಗೆ ಭಾಳಷ್ಟು ಸಮಸ್ಯೆಗಳಾಗಿದ್ದು, ಎಲ್ಲ ಆನ್ಲೈನ್ ಪದ್ಧತಿ ಮುಖಾಂತರ ಆಧಾರ್ ಕಾರ್ಡು ಒಂದೇ ಆದ್ದರಿಂದ ನಮ್ಮಲ್ಲಿ ಹಿಂದಿನಿಂದಲೂ ವಂಶಪಾರಂಪರ್ಯ ಅರ್ಚಕರು ಹಲವಾರು ದೇವಸ್ಥಾನಗಳು ನಡ್ಸ್ಕೊಂಡು ಬಂದಿದ್ದು, ಅದರಂತೆ ಒಂದೇ ಅರ್ಚಕರು ಎರಡು ಮೂರು ದೇವಾಲಯಗಳನ್ನು ವಂಶಪಾರಂಪರ ಅಣ್ಣ ತಮ್ಮಂದಿರು ವಿಭಾಗ ಮಾಡ್ಕೊಂಡು ಮಾಡ್ತಾಯಿದ್ರು. ಅದರ ನಂತರ ಒಂದೇ ದೇವಸ್ಥಾನವನ್ನು ಆ ನಾಲ್ಕು ಐದು ಜನ ಅರ್ಚಕರು ಪೂಜೆ ಮಾಡ್ಕೊಂಡು ಬರ್ತಿದ್ದದ್ದು. ಈ ಆನ್ಲೈನ್ ಪದ್ಧತಿ ನಮಗೆ ಶೋಚನೀಯವಾಗಿದೆ. ಹಾಗೆ ಅಂದರೆ ಆಧಾರ್ ಕಾರ್ಡು ಒಬ್ಬ ಹೆಸರನ್ನು ಮಾತ್ರ ತೆಗೆದುಕೊಳ್ಳೋದ್ರಿಂದ ನಮ್ಗೆ ಭಾಳಷ್ಟು ಸಮಸ್ಯೆ ಜಿಜ್ಞಾಸೆ ಆಗಿರೋದ್ರಿಂದ ಈಗಾಗಲೇ ಮಾನ್ಯ ಮುಜರಾಯಿ ಮಂತ್ರಿಗಳು ಮತ್ತು ಮುಜರಾಯಿ ಕಮಿಷನರ್ ಅವ್ರಿಗೂ ಭಾಳಷ್ಟು ನಾವು ವಿನೋದಗಳನ್ನು ನೀಡಿದ್ದೇವೆ. ಆದರೆ ಈ ಒಂದು ನಮ್ಮ ತಾಲೂಕಿನಲ್ಲಿ ಈ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಈ ಒಂದು ಆನ್ಲೈನ್ ಪದ್ಧತಿನ ರದ್ದು ಮಾಡಬೇಕು ಅಂತೇಳಿ ವಿನೋದನೆ ನೀಡಿದ್ದೇವೆ. ಈ ಒಂದು ಪದ್ಧತಿಗಳು ಮತ್ತು ನಮ್ಮ ಪೂಜಾ ಕೈಂಕರ್ಯಗಳಿಗೆ ಕೊಡ್ತಕ್ಕಂಥ ಸಂಬಳ ಅಲ್ಲ, ಆದರೆ ಪೂಜಾ ಖರ್ಚು, ಆದರೆ ಆ ಪೂಜಾ ಖರ್ಚು ಕೂಡ ನಮಗೆ ಈ ರೀತಿ ಸರ್ಕಾರ ಆದೇಶ ಮಾಡೋದು ಶೋಚನೀಯ ಆಗಿರುತ್ತೆ. ಆದ್ದರಿಂದ ಅದನ್ನು ನಾವು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಗೆ ಆದಷ್ಟು ಸರ್ಕಾರದ ವತಿಯಿಂದ ಮುಜರಾಯಿ ಇಲಾಖೆಯವರು ಅನುಕೂಲ ಮಾಡಿಕೊಡ್ಬೇಕಾಗಿ ಪ್ರಾರ್ಥಿಸ್ತೀವಿ.
ಕೋಲಾರ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘ ಅಂತ. ಈ ಸಂಘ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಕಾರ್ಯಗತವಾಗಿ ಪ್ರತಿ ವರ್ಷ ಸಹ ಯಥಾವಿಧಿಯಾಗಿ ಕ್ಯಾಲೆಂಡರ್ ವರ್ಷದಲ್ಲಿ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನು ಕಾರ್ಯ ಅಂದರೆ ಪೂಜಾ ಕಾರ್ಯಗಳು ಒತ್ತಡ ಇರೋದ್ರಿಂದ, ಧನುರ್ಮಾಸ ಪೂಜಾ ಕಾರ್ಯಗಳು ಸಂಕ್ರಮಣ ಇರೋದ್ರಿಂದ ನಾವು ತಡವಾಗಿ ಬಿಡುಗಡೆ ಮಾಡಿ ಈ ಕಾರ್ಯಕ್ರಮವನ್ನು ಇವತ್ತಿನ ದಿನ ನಾವು ಉದ್ಘಾಟನೆ ಮಾಡಿ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಸಮಾಜ ಸೇವಕರಾದಂಥ ಸಿ ಎಂ ಆರ್ ಶ್ರೀನಾಥ್ರವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದೀವಿ. ಈ ಒಂದು ದಿನ ಅರ್ಚಕರ ಒಂದು ಕುಂದುಕೊರತೆಗಳ ಸಭೆ ಸಹ ನಾವು ಏರ್ಪಡಿಸಿದ್ವಿ. ಈ ಅರ್ಚಕರ ಕುಂದುಕೊರತೆಗಳ ಸಭೆಯಲ್ಲಿ ಈಗ ಎರಡನೇ ಕಂತಿನ ತಸ್ತಿಕ್ ಬಿಡುಗಡೆ ಆಗಿದೆ. ಸರ್ಕಾರದ ಆದೇಶದ ಪ್ರಕಾರ ಆ ಒಂದು ತಸ್ತಿಕ್ ಪೂಜಾ ಕೈಂಕರ್ಯಗಳಿಗೆ ಮಾತ್ರ ಕೊಡುವಂಥದ್ದು, ನಮಗೆ ಯಾವುದೇ ರೀತಿ ಸಂಬಳ ಅಲ್ಲ. ಈ ಸಿ ವರ್ಗದ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಗಳು ನಡೀಬೇಕು ಅಂತೇಳಿ ಪೂಜಾ ದ್ರವ್ಯಗಳಿಗೆ ಮಾತ್ರ ನೀಡುವಂತಹ ತಸ್ತಿಕ್ಗೋಸ್ಕರ ನಾವು ಈ ಎರಡನೇ ಕಂತಿನ ಬಿಡುಗಡೆ ಆಗಿದ್ದರೂ ಸಹ ಈವರೆಗೂ ಸಹ ನಮಗೆ ಜಮಾ ಆಗದೇ ಇರೋದ್ರಿಂದ ಮಾನ್ಯ ತಹಸೀಲ್ದಾರ್ರವ್ರಿಗೆ ನಮ್ಮ ಅರ್ಚಕರ ಸಂಘದ ಪರವಾಗಿ ಮನವಿಯನ್ನು ನೀಡಿದ್ದೀವಿ. ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಅತಿ ಶೀಘ್ರವಾಗಿ ನಾನು ನಿಮ್ಮ ತಸ್ತಿಕನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮುಜರಾಯಿ ದೇವಾಲಯದ ಕುಂದುಕೊರತೆಗಳು ಮತ್ತು ಅರ್ಚಕರ ನೇಮಕಾತಿ ವಿಚಾರದಲ್ಲಾಗಲಿ ಮತ್ತು ಮುಜರಾಯಿ ವಿಷಯದಲ್ಲಿ ತಾಲೂಕು ಕಚೇರಿಯಲ್ಲಿ ಎಲ್ಲ ಕಾರ್ಯಗಳನ್ನು ಅತಿ ಶೀಘ್ರವಾಗಿ ನಾವು ಈಡೇರಿಸ್ಕೊಡ್ತೀವಿ ಅಂತೇಳಿ ನಮಗೆ ಭರವಸೆ ನೀಡುತ್ತಾ ತಹಸೀಲ್ದಾರ್ ಅವರು ಹೇಳಿರುತ್ತಾರೆ.